ಪೂಜ್ಯರು ಸನ್ಮಾನದಲ್ಲಿ.
ಮನೆ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು ಎನ್ನುವ ಒಂದು ವಾಕ್ಯ. ಆ ವಾಕ್ಯದಂತೆ ತಾಯಿಯಾದವಳು ಒಳ್ಳೆಯ ಸಂಸ್ಕಾರವನ್ನು ನೀಡ್ತಾಳೆ. ಆನಂತರ ಶಾಲಾ ಕಾಲೇಜುಗಳಲ್ಲಿ ನಾವು ಒಳ್ಳೆಯ ಸಂಸ್ಕೃತಿಯನ್ನು ನೀಡೋದು ಅತ್ಯವಶ್ಯಕ. ಉನ್ನತ ಮೌಲ್ಯಗಳನ್ನು ಆಗಾಗ ನಾವು ನಮ್ಮ ವಿದ್ಯಾರ್ಥಿಗಳಿಗೆ ಪಠ್ಯದ ಮೂಲಕ ತಿಳಿಸ್ತಾ ಇರ್ತೇವೆ. ಆ ಜೀವನ ಮೌಲ್ಯಗಳನ್ನು ತಿಳಿದುಕೊಂಡು ಮುಂದೆ ಸಾಗಿದಂತಹ ಒಬ್ಬ ವಿದ್ಯಾರ್ಥಿನಿ ನನಗೆ ಹೇಳಿದ್ಲು, ನೀವು ಹೇಳಿದಂತೆ ಈ ಜೀವನದ ಮೌಲ್ಯಗಳಾಗಲಿ ಅಥವಾ ನೀವು ಹೇಗೆ ನಡೆದುಕೊಳ್ಬೇಕು ಅನ್ನೋದನ್ನು, ಜೀವನದಲ್ಲಿ ಹೇಗೆ ನಾವು ನಮ್ಮ ಜೀವನವನ್ನು ರೂಪಿಸ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀರಿ, ಹಾಗೇ ನಡೆದಿದ್ದೀವಿ, ನಮ್ಮ ಜೀವನ ಸುಖಮಯವಾಗಿದೆ ಅಂತ ಹೇಳಿದರು. ಆ ಮಾತುಗಳನ್ನು ಕೇಳಿದಾಗ ನನಗೆ ಭಾಳಷ್ಟು ಸಂತೋಷ ಆಗಿತ್ತು. ಆ ಮಾತುಗಳನ್ನು ಕೇಳಿದಾಗ ಎಷ್ಟು ಸಂತೋಷ ಆಗಿತ್ತೋ, ಈಗ ಇಂದು ಈ ನನ್ನ ಒಂದು ಸಾಧನೆಯನ್ನು ಗುರುತಿಸಿ ಈ ಪ್ರಶಸ್ತಿಯನ್ನು ನೀಡಿದ್ದರಿಂದ ಇನ್ನೂ ಹೆಚ್ಚಿನ ಸಂತೋಷ ನನಗಾಗಿದೆ. ಅಷ್ಟೇ ಅಲ್ಲ, ನನ್ನ ಜವಾಬ್ದಾರಿ ಇನ್ನೂ ಹೆಚ್ಚಾಯಿತು ಅಂತ ತಿಳ್ಕೊಳ್ತೇನೆ. ಇನ್ನೂ ಸಮಾಜದ ಅಭಿವೃದ್ಧಿಗಾಗಿ ಹೆಚ್ಚು ಶ್ರಮಿಸ್ತೇನೆ ಅಂತ ಹೇಳ್ತೇನೆ. ನನ್ನ ಹೆಸರು ರಂಜನಾ ಯಜುರ್ವೇದಿ. ನಾನು ಕಲಬುರಗಿ ವಿಭಾಗದಿಂದ ಬಂದದ್ದು. ನಮ್ಮ ಕಾಲೇಜು ನೂತನ ವಿದ್ಯಾಲಯ ಪದವಿ ಪೂರ್ವ ಕಾಲೇಜು. ನಮ್ಮ ನೂತನ ವಿದ್ಯಾಲಯ ಸಂಸ್ಥೆ ಬಹಳ ಪುರಾತನ ಸಂಸ್ಥೆ. 1907ರಲ್ಲಿ ಪ್ರಾರಂಭವಾದಂಥ ಸಂಸ್ಥೆ, ಎಲ್ಲ ವಿವಿಧ ಅಂಗಸಂಸ್ಥೆಗಳಿಂದ ಕೂಡಿದಂತಹ ಸಂಸ್ಥೆ. ಅಂತಹ ಸಂಸ್ಥೆಯಲ್ಲಿ ನಾನು ಕಾರ್ಯನಿರ್ವಹಿಸಿದ್ದೇನೆ ಅಂತ ಹೇಳಲಿಕ್ಕೆ ನನಗೆ ಅತೀವ ಸಂತೋಷವಾಗ್ತದೆ, ಅತೀವ ಸಂತೋಷವಾಗ್ತದೆ ಅಂತ ನನ್ನ ಮಾತನ್ನು ಮುಗಿಸ್ತೇನೆ.
ಸರ್, ಬಹಳ ಸಂತೋಷ ಆಗಿದೆ, ಬಹಳ ಸಂತೋಷ ಆಗಿದೆ. ಏಕೆ ಅಂತಂದರೆ ಇಡೀ ಕರ್ನಾಟಕದಲ್ಲಿ ಸಾಕಷ್ಟು ಸಂಘ ಸಂಸ್ಥೆಗಳ ಪ್ರಾಥಮಿಕ, ಪ್ರೌಢ ಹಾಗೂ ಮಾಧ್ಯಮಿಕ ಮತ್ತು ಪದವಿ ಪೂರ್ವ ಮತ್ತು ಪದವಿ ಕಾಲೇಜುಗಳು ಸಾಕಷ್ಟಿದೆ.
ಸಾವಿರಾರು ಕಾಲೇಜುಗಳಲ್ಲಿ, ಸಾವಿರಾರು ಶಾಲೆಗಳಲ್ಲಿ ಒಂದು 100 ಜನರನ್ನು ಆಯ್ಕೆ ಮಾಡಿ ಅತ್ಯುತ್ತಮ ಶಿಕ್ಷಕ ಮತ್ತು ಶಿಕ್ಷಕಿ ಅನ್ನುವಂಥದ್ದನ್ನು ಒಂದು ಪ್ರಶಸ್ತಿ ಕೊಡ್ತಾರೆ ಅಂತಂದ್ರೆ ಅದು ನಮಗೆ ಹೆಮ್ಮೆಯ ವಿಷಯ. ಇನ್ನೊಂದೇನು ಬಹಳ ಖುಷಿಲಿ ಹೇಳಬೇಕಾದದ್ದೇನು ಅಂತಂದರೆ, ನಾನು ಬೆಳಗಾವಿ ಜಿಲ್ಲೆಯ ಕರ್ನಾಟಕದ ಗಡಿ ಭಾಗ ಆಗಿರುವಂತಹ ನಿಪ್ಪಾಣಿ ಅನ್ನುವಂತಹ ಭಾಗದಲ್ಲಿ ನಾನು ಸಹಾಯಕ ಪ್ರಾಧ್ಯಾಪಕಳಾಗಿ ಸೇವೆಯನ್ನು ಸಲ್ಲಿಸ್ತೇನೆ. ಆ ಭಾಗದಿಂದ ನಾನು ಇಲ್ಲಿವರೆಗೂ ನನಗೆ ಗುರುತಿಸಿದ್ದಾರೆ ಅಂತಂದರೆ ಅದು ನನಗೆ ಹೆಮ್ಮೆ ಅಂತ ಹೇಳಿ ಭಾಳ ಸಂತೋಷ ಆಗಿದೆ. ಹಾಗಾಗಿ ಆಯೋಜಕರಿಗೆ ಮತ್ತು ಈ ನಮಗೊಂದು ಅವಕಾಶ ಸಿಕ್ತು, ಬೆಂಗಳೂರುವರೆಗೂ ಬಂದು ನಾವು ಪ್ರಶಸ್ತಿಯನ್ನು ತೆಗೆದುಕೊಳ್ಳೋದಕ್ಕೆ ಒಂದು ಅವಕಾಶ ಅನ್ನುವಂಥದ್ದನ್ನು ಒದಗಿಸಿ ಕೊಟ್ಟಿದ್ದಕ್ಕಾಗಿ ನಾನು ಅವ್ರಿಗೆ ಕೃತಜ್ಞಳಾಗಿದ್ದೀನಿ ಅಂತ ಹೇಳಿ ಇಚ್ಛಿಸ್ತೇನೆ.
ಆಯ್ಕೆ ಸಮಿತಿಗೆ ಏನು ಹೇಳ್ತೀರಾ ಮೇಡಮ್?
ಆಯ್ಕೆ ಸಮಿತಿಯವರು ಭಾಳ ಅತ್ಯುತ್ತಮವಾಗಿ ಆಯೋಜನೆಯನ್ನು ಮಾಡ್ತಾ ಇದ್ದಾರೆ ಮತ್ತು ಈ ಹಿಂದೆನೂ ಕೂಡ ಇದೇ ರೀತಿ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ ಮತ್ತು ಈ ಮುಂದೂ ಕೂಡ ಈ ರೀತಿಯೇ ಈ ಕಾರ್ಯಕ್ರಮಗಳು ಮುಂದುವರೀಲಿ ಅಂತ ಹೇಳಿ ನಾನು ಅವರನ್ನು ಹೇಳ್ತೇನೆ.
ನೀವು ಎಷ್ಟು ವರ್ಷದಿಂದ ಟೀಚ್ ಮಾಡ್ತಿದ್ದೀರಾ ಮೇಡಮ್? ಯಾವ ಸಬ್ಜೆಕ್ಟ್?
ನಾನು 14 ವರ್ಷದಿಂದ ನಾನು ಕನ್ನಡ ಪ್ರಾಧ್ಯಾಪಕಳಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ ಮತ್ತು 2017ರಲ್ಲಿ ಅತ್ಯುತ್ತಮ ಶಿಕ್ಷಕಿ ಪ್ರಶಸ್ತಿ ನನಗೆ ಬೆಂಗಳೂರಿಂದನೇ ನನಗೆ ಸಿಕ್ಕಿರೋದು. ಮತ್ತು ನಾನೊಬ್ಬ ಕವಿಯತ್ರಿ ಆಗಿದ್ದೇನೆ. ಉತ್ತರ ಕರ್ನಾಟಕ ಲೇಖಕಿಯರ ಸಂಘದ ಅಧ್ಯಕ್ಷಳು ಕೂಡ ಆಗಿದ್ದೇನೆ. ಮೊನ್ನೆ ತಾನೇ ನಡೆದಂತಹ ಮೈಸೂರು ದಸರಾ ಕವಿಗೋಷ್ಠಿಯಲ್ಲೂ ಕೂಡ ನಾನು ಕವಿತೆ ವಾಚನ, ಯುವ ಕವಿಗೋಷ್ಠಿಗೆ ನಾನು ಆಯ್ಕೆ ಕೂಡ ಆಗಿದ್ದೆ. ಹಾಗಾಗಿ ನಮ್ಮಂಥವ್ರನ್ನ, ಇಂದಿನ ಯುವಕರನ್ನು ಆಯ್ಕೆ ಮಾಡುವಂಥ, ಯುವಕ ಶಿಕ್ಷಕಿಯರನ್ನು ಆಯ್ಕೆ ಮಾಡುವಂಥ ಐತಲ್ಲ, ಇದು ನಮಗೆ ಸಂತೋಷ ಕೊಡ್ತಿದೆ. ಯಾಕಂದರೆ ಇವತ್ತಿನ ಸಂದರ್ಭಗಳಲ್ಲಿ ವೇದಿಕೆಗಳು, ಅವಕಾಶಗಳು ಸಿಗುವುದೇ ಕಡಿಮೆ ಆಗಿದೆ. ಯಾಕೆಂದರೆ ಎಲ್ಲವೂ ಕೂಡ ಲಾಭ ಮತ್ತು ಲೋಭಿ ಅನ್ನುವ ಒಂದು ಕಾರಣಕ್ಕಾಗಿ. ಹಾಗಾಗಿ ನಮಗೆ ಮುಕ್ತವಾಗಿ ಸಿಕ್ಕಿದೆ ಅನ್ನುವಂತಹ ಒಂದು ಸಂದರ್ಭ ಅಂತ ಆಗಿದೆ.
Okay okay madam, thank you.
ನೀವು ಸ್ವಲ್ಪ ಮುಂದೆ ಬನ್ನಿ ಸರ್. ಹತ್ರ ಹತ್ರ ಬಾ. ಹ್ಞೂ, ಅಷ್ಟೇ.
ಮತ್ತು ಭಾಳ ವರ್ಕ್ ಮಾಡಿದ್ದೇವೆ ನಾವು ಮೊದ್ಲು ಸರ್ವೀಸ್ನಲ್ಲಿದ್ದಲ್ಲಿ.
ಎಷ್ಟು ವರ್ಷ ಮಾಡಿದ್ದೀರಾ?
ಮತ್ತು ಎಷ್ಟು ವರ್ಷ, 25 ವರ್ಷ ಸರ್ವೀಸ್ ಆಗೈತೆ. ಹುಬ್ಬಳ್ಳಿ ವಿಜಯನಗರ ಗರ್ಲ್ಸ್ ಸ್ಕೂಲ್ನಲ್ಲಿ 25 ವರ್ಷ ಸರ್ವೀಸ್. ನಾವು ಗಡ್ದಿನ ಸರ್ ಕೂಡ ವರ್ಕ್ ಮಾಡಿದ್ದೇವೆ. ಪ್ರೆಸಿಡೆಂಟ್ ಇದ್ದಾರಲ್ಲ ಗಡ್ದಿನ ಸರ್ ಅಂತ, ಅವರು ನಾವು ಎಲ್ಲ ಶ್ರಮಪಟ್ಟು ಆ ಸ್ಕೂಲನ್ನು ಭಾಳ ಡೆವಲಪ್ ಮಾಡಿದ್ದೇವೆ ರೀ ಸರ್.
ಆಯ್ಕೆ ಸಮಿತಿಗೆ ಏನು ಹೇಳ್ತೀರಾ ಮೇಡಮ್? ನಿಮ್ಮನ್ನು ಉತ್ತಮ ಶಿಕ್ಷಕ
ತುಂಬ thanks ಹೇಳ್ತೇವೆ ರೀ ಸರ್, ತುಂಬ thanks. ನಮ್ಮ ಎಫರ್ಟ್ ನೋಡಿ ನಮಗೆ ಇದು ಸನ್ಮಾನ ಮಾಡಿದ್ದಕ್ಕೆ ಅವರಿಗೆಲ್ಲರಿಗೂ ತುಂಬ thanks.
ವಿದ್ಯಾರ್ಥಿಗಳಿಗೆ ಏನು ಸಂದೇಶ ಕೊಡ್ತೀರಾ ಮೇಡಮ್? ಅದರಲ್ಲಿ ತುಂಬ ಎಕ್ಸ್ಪೀರಿಯನ್ಸ್ ಆಗಿದೆ.
ವಿದ್ಯಾರ್ಥಿಗಳು ಓದ್ಬೇಕು ರೀ ಸರ್, ಎಲ್ಲನೂ ಪರಿಶ್ರಮ ಪಟ್ಟು ಓದಬೇಕು. ವಿದ್ಯೆ ಬಿಟ್ಟರೆ ಮತ್ತೆ ಯಾವುದೂ ಇಲ್ಲ ಅವ್ರ ಜೀವನದಲ್ಲಿ. ದುಡ್ಡು ಗಿಡ್ಡು ಇದ್ದರೆ ಅದನ್ನೆಲ್ಲರೂ ಕಸ್ಕೋಬೋದು, ಆಸ್ತಿ ಇದ್ದರೆ ಕಸ್ಕೋಬೋದು, ವಿದ್ಯೆ ಇದ್ದರೆ ಯಾರೂ ಕಸ್ಕೊಳ್ಳೋದಿಲ್ಲ. ವಿದ್ಯೆ ಇತ್ತಂದ್ರೆ ಅವ್ರು ತುಂಬ ಗಳಿಸ್ಕೋತಾರೆ ಮುಂದೆ.
ಎಲ್ಲ ಮೊಬೈಲ್ಗೆ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ.
ನಮ್ಮ ಸ್ಕೂಲಿನಿಂದನೂ ಡಾಕ್ಟರ್ಸ್ ಆಗಿದ್ದಾರೆ, ಇಂಜಿನಿಯರ್ಸ್ ಆಗಿದ್ದಾರೆ, ಇದು ಉನ್ನತ ಹುದ್ದೆಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ.
ಇವಾಗೆಲ್ಲ ವಿದ್ಯಾರ್ಥಿಗಳೆಲ್ಲ ಮೊಬೈಲ್ಗೆ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ, ಏನು ಹೇಳ್ತೀರಾ ಮೇಡಮ್?
ಹ್ಞೂ, ಹೌದು ರೀ, ಅದು ಬಿಡ್ಬೇಕು ರೀ ಸರ್. ಅದು ತಂದೆ ತಾಯಿಗೆ ಜವಾಬ್ದಾರಿ ತೊಗೋಬೇಕು. ಅದು ಏನೋ ಒಂದು ತಾಸು ಹಾಫ್ ಆ್ಯನ್ ಅವರ್ ನೋಡ್ಬೋದು, ಏನಾದ್ರು ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದ್ದರೆ ನೋಟ್ ಮಾಡ್ಕೋಬೋದು. ಅದನ್ನು ಬಿಟ್ಟು ಬೇರೆ ಅದನ್ನು ನೋಡೋದಕ್ಕೆ ಅವಕಾಶ ಕೊಡಬಾರ್ದು ಪೇರೆಂಟ್ಸುಗಳು. ಅಂದರೆ ವಿದ್ಯಾರ್ಥಿ ಜೀವನಕ್ಕೆ ಒಳ್ಳೆಯದಾಗ್ತದೆ.
ತಮ್ಮ ಹೆಸರು ಹೇಳಿ ಮೇಡಮ್.
ಅನಸೂಯ ರೀ, Anasuya Bangari Math, Vijayanagara girls high school, Dharwad district, Hubli.
ಎಲ್ಲಿಂದ ಬಂದಿದ್ದೀರಾ? Okay okay madam.
ನಮಸ್ಕಾರ, ನಾವು ಎಲ್ರಿಗೂ ನಮಸ್ಕಾರ. ನಾವು ರಾಯಚೂರಿಂದ ಬಂದಿದ್ದೀವಿ. ಇವತ್ತು ಕರ್ನಾಟಕ ರಾಜ್ಯ ಶಿಕ್ಷಣ ಸಂಸ್ಥೆಗಳ ನೌಕರರ ಸಂಘದ ವತಿಯಿಂದ ಹಮ್ಮಿಕೊಂಡಿರೋದು ಭಾಳ ಅತ್ಯುತ್ತಮ ಕಾರ್ಯಕ್ರಮ ಇದು. ಯಾಕೆಂದಪ್ಪ ಅಂದರೆ ಸಾರು ಹೇಳಿದ ಹಾಗೆ ಪರಿಶ್ರಮ ಪಡ್ತಕ್ಕಂಥ ಶಿಕ್ಷಕರಿಗೆ ಇತ್ತೀಚಿನ ದಿನಗಳಲ್ಲಿ ಯಾವುದೇ ರೀತಿಯ ಇದು ಒಂದು ಅವರ ಒಂದು ಘನತೆ ಗೌರವ ಎಲ್ಲಿ ತೋರಿಸ್ತಾ ಇಲ್ಲ. ಅಂಥದ್ದು ನಮ್ಮ ಈ ಒಂದು ಸಂಘಟನೆ ವತಿಯಿಂದ ಇವತ್ತೆಲ್ಲರಿಗೆ ಉತ್ತಮ ರೀತಿಯಾದಂಥ ಒಂದು ವೇದಿಕೆಯನ್ನು ಮಾಡಿಕೊಟ್ಟಿದ್ದಾರೆ. ಶ್ರಮವಹಿಸಿ ಕಾರ್ಯನಿರ್ವಹಿಸ್ತಕ್ಕಂಥ ಶಿಕ್ಷಕರಿಗೆ ಇದು ಒಂದು ಉತ್ತಮ ವೇದಿಕೆ ಅಂತ ಹೇಳ್ತಾ ಇದು ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟಿದ್ದಂಥ ನಮ್ಮೆಲ್ಲ ಸಂಘದವರಿಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇವೆ ಸರ್.
ನೀವೆಲ್ಲಿ ಕೆಲಸ ಮಾಡ್ತೀರಾ?
ನಾವು ರಾಯಚೂರಲ್ಲಿ ದೈಹಿಕ ಶಿಕ್ಷಕನಾಗಿ ಕೆಲಸ ಮಾಡ್ತಿದ್ದೀನಿ ಸರ್, ಖಾಸಗಿ ಶಾಲೆಯಲ್ಲಿ, ನವಚೇತನ ಶಾಲೆಯಲ್ಲಿ.
ಯಾವ ಶಾಲೆ ಸರ್? ತಮ್ಮ ಹೆಸರು ಸರ್?
ನನ್ನ ಹೆಸರು ಕಾಶಿನಾಥ್ ಅಂತ sir. Thank you sir.
ನಮ್ಮ ನಂಬರ್.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ನಾನು ರಾಯಚೂರಿಂದ ಕಾಲೇಜು ಪೂರ್ಣಿಮಾ PU college 15 ವರ್ಷದಿಂದ ಈ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಆ ಒಂದು ಕಾರಣಕ್ಕಾಗಿ ಇಲ್ಲಿ ಸನ್ಮಾನಿಸಲಾಗಿದೆ. ಶಿಕ್ಷಕಿ ರತ್ನ ಪ್ರಶಸ್ತಿಯನ್ನು ಪಡೆದಿದ್ದೇನೆ. ಎಲ್ಲರ ಆಶೀರ್ವಾದ ನನ್ನ ಮೇಲೆ ಇರಲಿ.
Thank you.
Thank you.
Sir, ಇದು ನಮಗೆ ಒಂದು ಸಂತೋಷದ ಸಂಗತಿ ಅಂತಲೇ ಹೇಳ್ಬೋದು. ಆದರೆ ಈ ಪ್ರಶಸ್ತಿ ನಮಗೆ ಒಂದು ತಿಂಗ್ಳು ಮುಂಚೆಯೇ ಫೋನ್ ಬಂತು. ಅದು ಯಾರೋ ಅನ್ಅನ್ಫೇಡ್, ನಮ್ಗೆ ಗೊತ್ತೇ ಇಲ್ಲ ಅವ್ರು ಫೋನ್ ಮಾಡಿದ್ದು. ಈ ಥರ ನಿಮ್ಮನ್ನು ಗುರ್ತಿಸಿದ್ದೀವಿ ಸರ್, ಈ ಥರ ಪ್ರಶಸ್ತಿ ಕೊಡಬೇಕು ಅಂದಾಗ ನಾವು ಏನಕ್ಕಪ್ಪ ಅಂತ ಕೇಳಿದ್ವಿ. ಅವ್ರು ಇದ್ಕೊಂಡು ಈ ಥರ ಒಂದು ಉತ್ತಮ ಶಿಕ್ಷಕ ಪ್ರಶಸ್ತಿ ಅಂದಾಗ ನಾವು ನಿಟ್ಟಾಗಿ ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಪ್ರಯತ್ನ ಮಾಡಿದಾಗ ಇಂಥ ಪ್ರಶಸ್ತಿಗಳು ಒಂದಲ್ಲ ಎರಡಲ್ಲ ತನ್ನ ತಾನಾಗೇ ಹುಡ್ಕೊಂಬರ್ತವೆ, ಅದರಲ್ಲಿ ಎರಡು ಮಾತಿಲ್ಲ. ಹಾಗೆ ಶಿಕ್ಷಕ ಅನ್ನುವಂಥ ಒಂದು ಗುರುತ್ವವಾದಂಥ ಮಹತ್ವವನ್ನು ನಾವು ಮರೀಬಾರ್ದು. ಮರೆತಾಗ ಅದಕ್ಕೆ ನಾವು ದ್ರೋಹ ಮಾಡ್ದಂಗೆ ಆಗತ್ತೆ. ಅಂಥ ಒಂದು ಸೇವೆ ಮಾಡಿದಂಥ ಶಿಕ್ಷಕರಿಗೆ ಇವತ್ತಿಲ್ಲಿ ಸನ್ಮಾನ ಮಾಡಿದೆ, ತುಂಬ ಸಂತೋಷ ಆಯಿತು. ಈ ಥರ ಇನ್ನೂ ಹಲವಾರು ಮಾಡಬೇಕು ಅಂತ ನಮ್ಮ ರಾಜ್ಯದಲ್ಲಿ ಅಂಥ ಉತ್ತಮ ಪ್ರಶಸ್ತಿಯನ್ನು ಕೊಟ್ಟು ಉತ್ತಮ ಕಾರ್ಯವನ್ನು ಮಾಡಿದಂಥ ಶಿಕ್ಷಕರಿಗೆ ನಾವು ಉತ್ತಮ ಒಂದು ಅಂತ ಒಂದು ಸ್ವಾಮೀಜಿಗಳು ಮಾಡಿರೋದು ಹಂತದಲ್ಲಿ ಮಾಡಿರೋದು ತುಂಬ ಸಂತೋಷ ತಂದಿದೆ. Okay, thank you.
ಸರ್ಕಾರಿ ಅನುದಾನಿತ ಅನುದಾನರಹಿತ ನೌಕರರ ಸಂಘದ ರಿಜಿಸ್ಟರ್ ಬೆಂಗಳೂರು ಆ ಸಮಿತಿಗೆ ಒಂದು ಕೃತಜ್ಞತೆಯನ್ನು ಹೇಳ್ತಾ ಇದ್ದೇನೆ ಸರ್. ಜೊತೆಗೆ ಸಂತೋಷ್, ನಿವೃತ್ತ ಜಡ್ಜ್ ಆಗಿರ್ತಕ್ಕಂಥ ಶ್ರೀಯುತ ಸಂತೋಷ್ ಹೆಗಡೆ ಸರ್ ಅವ್ರು ಬಂದದ್ದು ಭಾಳ ಖುಷಿ ಆಯ್ತು ಸರ್ ನಮಗೆ. ಯಾಕಂದರೆ ಅವರೆಲ್ಲ ನಾವು ನೋಡ್ತಾ ಇದ್ದೇವೆ, ಭ್ರಷ್ಟಾಚಾರ, ಅನ್ಯಾಯ, ಇವತ್ತಿನ ಸಮಾಜ ಯಾವ ಒಂದು ಹಂತಕ್ಕೆ ಹೊಂಟಿದೆ, ದುರಾಶೆಯಿಂದ ತುಂಬಿರ್ತಕ್ಕಂಥ ಸಮಾಜ ಆಸೆ ಅನ್ನೋದು ಸ್ವಲ್ಪ ಅತಿ ಇರಬೇಕು, ಕಡಿಮೆ ಇರಬೇಕು. ಅತಿ ಆಸೆಯಿಂದ ಇವತ್ತೆಲ್ಲ ದುರಾಸೆ ಆಗ್ತಾ ಇರ್ತಕ್ಕಂಥ ಸಮಾಜ ಇವತ್ತು ಹದಗೆಟ್ಟು ಹೋಗ್ತಕ್ಕಂಥ ಸಮಾಜವನ್ನು ಇವತ್ತು ಅವರೆಲ್ಲ ತಮ್ಮ ಕಾನೂನು ವ್ಯವಸ್ಥೆಯಿಂದ ಮೂಲಕ ನಾವು ನೋಡ್ಕೊತ ಬಂದಿದ್ದೇವೆ. ಅವರಂದ್ರೆ ನಾವು ಅಭಿಮಾನಿ ಸರ್. ಎಕ್ಸ್ಪೆಷಲಿ ನಾವೆಲ್ಲ ಸಂತೋಷ್ ಜಿ ಅವರ, ಹೆಗಡೆ ಅವರ, ಸರ್ ಅವರ ಅಭಿಮಾನಿ, ತುಂಬ ಅಪ್ಪಟ ಅಭಿಮಾನಿ. ಅವ್ರು ನೋಡ್ಬೇಕಂತ, ಅಲ್ಲಿ ನೋಡ್ಬೇಕಂತ ಆಸೆ ಇತ್ತು, ಬಂದು ನೋಡಿದ್ವಿ. ಅವ್ರ ಕೂಡ ಅಲ್ಲಿ ಮಾತಾಡಿದ್ದು ಕೂಡ, ಅವರ ಸ್ಪೀಚ್ ಅಂದ್ರೆ ಭಾಳ ಭಾಳ ಅರ್ಥಪೂರ್ಣವಾಗಿರ್ತದೆ. ಅಂಥ ಮಾತುಗಳನ್ನು ಕೇಳಿ.
ತಮ್ಮ ಹೆಸರು ಹೇಳಿ ಸರ್.
ನಮ್ಮ ಹೆಸರು ರಾಣೆಬೆನ್ನೂರಿಂದ ಬಂದಿದ್ದೇವೆ ಸರ್ ನಾವು.
ತಮ್ಮ ಹೆಸರು ಹೇಳಿ. ತಮ್ಮ ಹೆಸರು?
ನಮ್ಮ ಹೆಸರು ಶ್ರೀಯುತ ಆಂಜನೇಯ DK ಅಂತ, NR Sanket English medium high school ಮುಖ್ಯ ಶಿಕ್ಷಕರು sir.
Okay sir.
Thank you sir.
600 kilometre ದೂರ ಇರುವಂಥ ಕಲಬುರಗಿ ಜಿಲ್ಲೆಯಿಂದ ನಾವು ಇಲ್ಲಿ ಆಗಮಿಸಿದ್ದೆವು. ಕಲಬುರಗಿ ಜಿಲ್ಲೆಯ ಕಮಲಾಪುರ ತಾಲೂಕಿನ ಒಂದು ಚಿಕ್ಕ ಹಳ್ಳಿಯಲ್ಲಿ ನಮ್ಮ ಶಾಲೆ ಇರುವುದು. ಆ ಚಿಕ್ಕ ಹಳ್ಳಿಯ ಒಂದು ಕುರಿಕೋಟ ಚನ್ನವೀರ ಶಿವಯೋಗಿ ಸ್ಮಾರಕ ಪ್ರೌಢಶಾಲೆಯಲ್ಲಿ ಕನ್ನಡ ಶಿಕ್ಷಕನಾಗಿ ಸುಮಾರು ನಾನು 17 ವರ್ಷದಿಂದ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದ್ದೇನೆ. ಇಂದು ಈ ಬೆಂಗಳೂರು ನಗರದಲ್ಲಿ ನನ್ನ ಕೈಯಲ್ಲಿ ಕಲಿತಂಥ ಸುಮಾರು 100 ಮಕ್ಕಳಾದರೂ ಕೂಡ ಬೇರೆ ಬೇರೆ ಉದ್ಯೋಗದಲ್ಲಿ ಇವತ್ತಿಲ್ಲಿ ತೊಡಗಿಸಿಕೊಂಡಿದ್ದು ನಾ ನೋಡ್ಬೋದು. ಅದು ಸರ್ಕಾರಿ ಉದ್ಯೋಗ ಆಗಿರ್ಬೋದು, ಬೇರೆ ಬೇರೆ ಕಂಪ್ನಿ ಉದ್ಯೋಗಗಳಾಗಿರ್ಬೋದು. ನಾನು ಎಲ್ಲೋ ದೂರದಲ್ಲಿ ಮಾಡಿರುವಂಥ ಸೇವೆಯನ್ನು ಗುರುತಿಸಿ ಈ ಸಂಸ್ಥೆಯವರು ನನ್ನನ್ನು ಒಂದು ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದಕ್ಕಾಗಿ ನಾನು ಮೊದಲು ಸಂಘದ ಅಧ್ಯಕ್ಷರಿಗೂ ಹಾಗೂ ಎಲ್ಲ ಸಂಘಟಕಕಾರರಿಗೂ ನನ್ನ ವತಿಯಿಂದ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ, ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಪ್ರಶಸ್ತಿ ಸಮಾರಂಭಕ್ಕೆ ನಮ್ಮ ಕಲಬುರಗಿಯಲ್ಲಿಯ ಸುಮಾರು 120 ವರ್ಷಗಳ ಇತಿಹಾಸವುಳ್ಳಂಥ ನೂತನ ಮಹಾವಿದ್ಯಾಲಯ ಕಲಬುರಗಿ NV ಕಾಲೇಜಿನ ಪ್ರಾಚಾರ್ಯರು ಕೂಡ ಇವತ್ತು ನಮ್ಮ ಜೊತೆ ಆಗಮಿಸಿದ್ದಾರೆ. ಅದೇ ರೀತಿ ಸರ್ಕಾರಿ ಶಾಲೆಯ ಶಿಕ್ಷಕರಾದಂಥ ಕಲ್ಲಪ್ಪ ಸರ್ ಅವರು ಕೂಡ ಆಗಮಿಸಿದ್ದಾರೆ. ಇವರೆಲ್ಲರಿಗೂ ಕೂಡ ನಾನು ಈ ಒಂದು ಪ್ರಶಸ್ತಿ ಸಮಾರಂಭಕ್ಕೆ ನನ್ನ ಜೊತೆಯಾಗಿ ನಿಂತಿದ್ದಕ್ಕೆ ಅವರಿಗೂ ಕೂಡ ನಾನು ಒಂದು ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಈ ಪ್ರಶಸ್ತಿಯಿಂದ ಇನ್ನೂ ಕೂಡ ನನಗೆ ಒಂದು ಹೆಚ್ಚಿನ ಕಾರ್ಯ ಮಾಡಲು ಇನ್ನೂ ಕೂಡ ಒಂದು ಹುಮ್ಮಸ್ಸು ಹೆಚ್ಚಾಗ್ತಾಯಿದೆ. ಈಗಾಗಲೇ ಹಿರಿಯ ನ್ಯಾಯವಾದಿಗಳು ಸಂತೋಷ್ ಹೆಗ್ಡೆ ಸರ್ ಅವರು ಹೇಳಿದ್ರು, ಈ ಪ್ರಶಸ್ತಿಗಳು ಹ್ಯಾಂಗೆ ಬರ್ತಾವ ಹಂಗೆ ಮನುಷ್ಯಗೆ ಜವಾಬ್ದಾರಿಗಳು ಹೆಚ್ಚಾಕೋತ ಹೋಗ್ತಾವೆ ಅಂತೇಳಿ. ಅವ್ರು ಹೇಳಿದಂಥ ಮಾತನ್ನು ಇನ್ನೂ ಕೂಡ.